Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತು ನಾವು ಒಂದು ಪ್ಲಾನ್ ನಮ್ಮ ಹತ್ರ ವೆರಿಫಿಕೇಶನ್ಗೆ ಬಂದಿದೆ. ಅರವತ್ತು ನಲವತ್ತು ಸೈಟ್ನಲ್ಲಿ ಅವರು ಮನೆ ಕಟ್ಟಬೇಕಂತ ಒಂದು ಪ್ಲಾನ್ ಅನ್ನ ಮಾಡಿಸಿದ್ದಾರೆ. ಈ ಪ್ಲಾನು ಸೌತ್ ಫೇಸಿಂಗ್ ಇದೆ. ಸೌತ್ ಫೇಸಿಂಗ್ ರಸ್ತೆ ಇರ್ತಕ್ಕಂತಹ ಸೈಟ್ನಲ್ಲಿ ಮನೆ ಕಟ್ಟೋದಕ್ಕೋಸ್ಕರ ಒಂದು ಪ್ಲಾನ್ ಅನ್ನ ಏನ್ ಮಾಡಿಸಿದ್ದಾರೆ, ಆ ಪ್ಲಾನು ನಿಮ್ ಮುಂದೆ ಕಾಣ್ತಾ ಇದೆ. ಈ ಪ್ಲಾನ್ ಅಲ್ಲಿ ಏನು ತಪ್ಪುಗಳಿದೆ, ಇಲ್ಲೇನು ಮಿಸ್ಟೇಕ್ ಆಗಿದೆ, ಡೀಟೇಲ್ ಆಗಿ ನೋಡೋಣ ಬನ್ನಿ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ ಮುಖ್ಯವಾಗಿ ಇಲ್ಲಿ ಸ್ಟೇರ್ ಕೇಸು ಎಲ್ಲಿ ಬಂದಿದೆ ಅನ್ನೋದನ್ನ ನೋಡೋಣ. ಸ್ಟೇರ್ ಕೇಸ್ ಬಂದಿರತಕ್ಕಂಥ ಜಾಗವನ್ನು ಗಮನಿಸಿ. ಇದು ದಕ್ಷಿಣ ಆಗ್ನೇಯದಲ್ಲಿ ಬರ್ತಾ ಇದೆ. ದಕ್ಷಿಣ ಆಗ್ನೇಯದಲ್ಲಿ ಸ್ಟೇರ್ ಕೇಸ್ ಬಂದಾಗ, ದಕ್ಷಿಣ ಆಗ್ನೇಯ ಸೌತ್ ಫೇಸಿಂಗ್ ಇದ್ದಾಗ ದಕ್ಷಿಣ ಆಗ್ನೇಯ ಅನ್ನೋದು ಉಚ್ಚ ಸ್ಥಾನ ಆಗುತ್ತೆ. ಈ ಜಾಗವನ್ನ ತುಳಿದು ತುಳಿದು ಓಡಾಡ್ತಕ್ಕಂಥದ್ದು ಮತ್ತು ಈ ಜಾಗದಲ್ಲಿ ಭಾರವನ್ನ ಹಾಕಿರ್ತಕ್ಕಂಥದ್ದು, ಇದೆರಡು ಯಾವ ರೀತಿಯಾಗಿ ದೋಷ ಕೊಡುತ್ತೆ ಅಂತಂದ್ರೆ, ಆ ಮನೆಯ ಹೆಣ್ಣು ಮಕ್ಕಳು ಅಂದ್ರೆ ಆ ಮನೆಗೆ ಸಂಬಂಧಿಸ್ತಕ್ಕಂತಹ ಹೆಂಗಸರು ಯಾರಿರ್ತಾರೆ, ಸಹೋದರಿಯರು, ಈ ಯಜಮಾನನ ಸಹೋದರಿಯರು ಏನಿರ್ತಾರೆ, ಅವರು ಈ ಮನೆಯ ವಿಚಾರಕ್ಕೆ ಒಂದು ಅಭಿಲಾಷೆ ಬರುತ್ತೆ. ಅಂತಂದ್ರೆ ಆಸ್ತಿಯಲ್ಲಿ ಪಾಲು ಕೇಳ್ತಕ್ಕಂಥ ಮನಸ್ಥಿತಿ ಬರುತ್ತೆ ಅವರಿಗೆ. ಆ ರೀತಿಯಾಗಿ ಒಂದು ಈ ಮನೆ ಈ ಈ ರೀತಿಯಾಗಿ ಮಾಡ್ಕೊಂಡಾಗ ಅವರಿಗೊಂದು ಈ ತರ ಸ್ಟೇರ್ ಕೇಸ್ ಇದ್ದಾಗ ಅವರಿಗೆ ಆಕರ್ಷಣೆ ಆಗುತ್ತೆ. ಅಂದ್ರೆ ಒಂದು ಫ್ಯಾಮಿಲಿ ಲಿಟಿಗೇಷನ್ ಬೀಳುತ್ತೆ ಅಂತ ಹೇಳ್ಬೋದು. ಅದರ ಜೊತೆಗೆ ಸಂಪ್ ನೋಡಿ, ಕರೆಕ್ಟಾಗಿ ದಕ್ಷಿಣ ಮಧ್ಯಭಾಗದಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಅವರೇ ಗುಂಡಿ ತೋಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ದಕ್ಷಿಣ ಮಧ್ಯಭಾಗದಲ್ಲಿ ಗುಂಡಿ ತೋರಿಸ್ತಾ ತೋಡ್ಕೊಂಡಾಗ ಮನೆಯ ಯಜಮಾನನಿಂದ ನಷ್ಟ ಸಂಭವಿಸುತ್ತೆ ಅಂತ ಹೇಳ್ಬೋದು. ಮತ್ತೆ ಇದು ಮನೆಯವರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಸಾಕಷ್ಟು ಬಾರಿ ಗಮನಿಸಿದಾಗ ಈ ಶುಗರ್ ಇರ್ತಕ್ಕಂತಹ ಮನೆಗಳಲ್ಲಿ ಏನಾದ್ರು ಗಾಯಗಳನ್ನು ಮಾಡಿಕೊಂಡು ಆ ಗಾಯಗಳು ಉಲ್ಬಣವಾಗಿ ಅದೊಂದು ಗ್ಯಾಂಗ್ರೀನ್ ಆಗಿ ಮಾರ್ಪಟ್ಟಿರುವಂತಹ ಘಟನೆಗಳು ಸಹ ನಡೆಯುತ್ತೆ. ಹಾಗಾಗಿ ಈ ರೀತಿಯಾದ ನೀರಿನ ಸಂಪು ಅಂದ್ರೆ ಭೂಮಿಯ ಒಳಗಡೆ ಇರ್ತಕ್ಕಂತಹ ನೀರು ದಕ್ಷಿಣ ಮಧ್ಯಭಾಗದಲ್ಲಿ ಎಂದೂ ಬರಬಾರದು. ಅದೇ ರೀತಿ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ಕಾಣಿಸ್ತಾ ಇದೆ ನಿಮಗೆ. ಆ ಟಾಯ್ಲೆಟ್ ಅನ್ನ ಕೂಲಂಕಷವಾಗಿ ಗಮನಿಸಿದ್ರೆ ಅದು ಮಧ್ಯಭಾಗದಿಂದ ಪಶ್ಚಿಮ ನೈಋತ್ಯದ ಕಡೆಗೆ ಕನೆಕ್ಟ್ ಆಗಿದೆ ಅನ್ನೋ ತೋರಿಸ್ತಾ ಇದೆ. ಯಾವಾಗ ಟಾಯ್ಲೆಟ್ ಮತ್ತೆ ಸೌತ್ ಅಲ್ಲಿ ಅಂದ್ರೆ ದಕ್ಷಿಣದಲ್ಲಿ ಸಂಪು ಇವೆರಡು ನೋಡಿ ಯಜಮಾನನ ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಕಾಣ್ತಾ ಇದೆ. ಅದೇ ರೀತಿಯಾಗಿ ಪೂಜಾ ರೂಮನ್ನು ಗಮನಿಸಿ. ಪೂಜಾ ರೂಮ್ ಟಾಯ್ಲೆಟ್ಗೆ ಪಕ್ಕದಲ್ಲೇ ಇದೆ. ಯಾವಾಗಲೂ ನಾವು ಟಾಯ್ಲೆಟ್ ಅನ್ನುವಂಥದ್ದು ನೆಗೆಟಿವ್ ಜಾಗ, ಅಲ್ಲಿ ಪಾಸಿಟಿವ್ ಇರ್ತಕ್ಕಂಥ ದೇವರನ್ನ ಇಬ್ಬರನ್ನು ಇಟ್ಟಾಗ ಎರಡು ಏನಾಗುತ್ತೆ ಹೇಳಿ, ಪಾಸಿಟಿವ್ ನೆಗೆಟಿವ್ ಮಧ್ಯೆ ಒಂದು ಒಂದು ವಿಕರ್ಷಣೆ ಅನ್ಬೋದು ಅಥವಾ ಒಂದು ಅಸಹಜತೆ, ಅದೊಂದು ಅಷ್ಟು ಚೆನ್ನಾಗಿರಲ್ಲ. ಅದು ಆ ರೀತಿಯಾಗಿ ಇರಕ್ ಕೊಡಬಾರ್ದು, ಆ ರೀತಿಯಾಗಿ ಮಾಡಬಾರ್ದು. ನಾವು ಆ್ಯಕ್ಚುಲಿ ದೇವರ ಮನೆಯನ್ನ ಟಾಯ್ಲೆಟಿನ ಅಕ್ಕಪಕ್ಕದಲ್ಲಿ ಬರಬಾರ್ದು, ಟಾಯ್ಲೆಟ್ ಮುಂದೂ ಬರಬಾರ್ದು, ಪಕ್ಕದಲ್ಲೂ ಬರಬಾರ್ದು, ಯಾವ ರೀತಿಯಾಗೂ ಬರಬಾರ್ದು. ಅದೊಂದು ನೆಗೆಟಿವ್ ಸ್ಥಳ ಮತ್ತು ಅದೊಂದು ಗಲೀಜಲ್ವಾ, ಅಲ್ಲಿ ದೇವ್ರನ್ನ ಇಡಕ್ಕೆ ಅದೇನು ಮನಸ್ಸು ಬರುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ದೇವ್ರ ಮನೆ ಇಟ್ಕೊಳ್ಳೇಬೇಕಾಗಿ ಬಂದ್ರೆ ಅಲ್ಲಿ ಡೈನಿಂಗ್ ಇದೆ ನೋಡಿ, ಅದೇ ನೇರವಾಗಿ ಡೈನಿಂಗ್ ಅಲ್ಲಿ ಇಟ್ಕೊಳ್ಳಿ. ಅದು ಪೂರ್ವ ಮಧ್ಯಭಾಗ ಆಗುತ್ತೆ. ಅದು ತುಂಬಾ ಶ್ರೇಷ್ಠವಾದಂಥ ಜಾಗ. ಡೈನಿಂಗ್ ನಿಮ್ಗೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ಡೈನಿಂಗಿನ ಅವಶ್ಯಕತೆನೇ ಬರಲ್ಲ. ಎಲ್ಲರೂ ಊಟ ಮಾಡೋದೇ ಹಾಲ್ನಲ್ಲಿ. ಮತ್ತೆ ಹನ್ನೊಂದಕ್ಕೆ ಹತ್ತು ಇಷ್ಟು ದೊಡ್ಡ ಡೈನಿಂಗ್ನ ಅವಶ್ಯಕತೆನೂ ಬರಲ್ಲ. ಹಾಗಾಗಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು ಅದನ್ನ. ಮತ್ತೆ ಸ್ಟೋರ್ ರೂಮ್ ನೋಡಿ, ಸ್ಟೋರ್ ರೂಮ್ ಬಂದಿರುವಂಥದ್ದು ಕೂಡ ಪೂರ್ವ ಮಧ್ಯಭಾಗದಲ್ಲಿ ಬಂದ್ಬಿಟ್ಟಿದೆ. ಪೂರ್ವ ಮಧ್ಯಭಾಗದಿಂದ ಪೂರ್ವ ಈಶಾನ್ಯ ಅಂದ್ರೆ ಉಚ್ಚ ಸ್ಥಾನ. ಇದು ಸಹ ಪುರುಷನಿಗೆ ಸಂಬಂಧಪಡ್ತಕ್ಕಂತಹ ಸ್ಥಳ. ಇಲ್ಲಿ ಏನಾದರೂ ಈ ರೀತಿಯಾಗಿ ಸ್ಟೋರ್ ರೂಮ್ ಬಂದಾಗ ಪುರುಷನನ್ನ ವೀಕ್ ಮಾಡುತ್ತೆ. ನೋಡಿ, ಈ ಮನೆ ಸಂಪೂರ್ಣವಾಗಿ ಪುರುಷರಿಗೆ ಟಾರ್ಗೆಟ್ ಆಗಿರ್ತಕ್ಕಂತಹ ಒಂದು ಕ ಏನು ವಿಚಾರಗಳು ನಿಮ್ಗೆ ಗೋಚರ ಆಗ್ತಾ ಇದ್ದಾವೆ. ಅದೇ ರೀತಿ ನೀವು ಬೆಡ್ರೂಮ್ಗೆ ಬನ್ನಿ. ಈ ಬೆಡ್ರೂಮ್ ಅಲ್ಲಿ ನೋಡಿದಾಗ ಅಲ್ಲೊಂದು ಅಟ್ಯಾಚ್ ಟಾಯ್ಲೆಟ್ ಇದೆ. ಈ ಟಾಯ್ಲೆಟ್ನ ಅಕ್ಸೆಪ್ಟ್ ಮಾಡಿದ್ರು ಸಹಿತ ನಾವು ಆ ಬೆಡ್ರೂಮಿನ ಒಂದು ಬಾಗಿಲನ್ನ ಅಕ್ಸೆಪ್ಟ್ ಮಾಡೋದಕ್ಕಾಗಲ್ಲ. ಆ ರೀತಿಯಾಗಿ ಬಾಗಿಲಿದ್ದಾಗ ಏನಾಗ್ಬಿಡುತ್ತೆ, ಆ ಬೆಡ್ರೂಮಲ್ಲಿ ವಾಸ ಮಾಡ್ತಕ್ಕಂಥವ್ರು ಡಿಪ್ರೆಷನ್ಗೆ ಒಳಗಾಗ್ತಾರೆ. ಅದು ಯಾವ ರೀತಿಯಾದ ಮನಸ್ಥಿತಿಯನ್ನ ಕೊಟ್ಬಿಡುತ್ತೆ ಅಂದ್ರೆ, ನಮ್ಗೆ ಏನಕ್ಕಪ್ಪ ಈ ಲೈಫು, ಈ ಲೈಫೇ ಬೇಡ ಅನ್ನುವಂಥ ಮನಸ್ಥಿತಿಯನ್ನ ಕೊಡುತ್ತೆ ಅವ್ರಿಗೆ. ಆ ಒಂದು ಬಾಗಿಲು, ಅದು ಪೂರ್ವ ಅಗ್ನಿ ಬಾಗಿಲು ಅಂತ ಕರಿತೀವಿ. ಪೂರ್ವ ಅಗ್ನಿ ಬಾಗಿಲು ಎಲ್ಲ ರೀತಿಯ ತೊಂದರೆ ತಾಪತ್ರಯಗಳಿಗೆ ಒಂದು ಮೂಲ ಅಂತ ಹೇಳ್ಬೋದು ನಾವು. ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಡಿಪ್ರೆಷನ್ ಆಗಲಿ, ಅಲ್ಲಿ ಅವರ ಮೈಂಡ್ ಸೆಟ್ಟು ಅದು ಸಂಪೂರ್ಣ ಒಂದು ನೆಗೆಟಿವಿಟಿಯನ್ನೇ ಥಿಂಕ್ ಮಾಡ್ತಾ ಇರುತ್ತೆ ಯಾವಾಗ್ಲೂ. ಅದು ಕೂಡ ಅಷ್ಟು ಒಳ್ಳೇದಲ್ಲ. ಆ ಬಾಗಿಲನ್ನ ಪೂರ್ವ ಈಶಾನ್ಯಕ್ಕೆ ಶಿಫ್ಟ್ ಮಾಡ್ಕೋಬೇಕು. ಆಮೇಲೆ ಈಶಾನ್ಯ ಕಟ್ಟಾಗಿದೆ. ಈಶಾನ್ಯವನ್ನು ಯಾಕೆ ಕಟ್ ಮಾಡ್ಕೊಂಡ್ರು ನೋಡಿ, ಕರ್ಮಗಳು ಆ ಆ ರೀತಿ ಮಾಡಿಸುತ್ತೆ ನಮ್ಮನ್ನ. ಕರ್ಮಗಳು ಆ ರೀತಿ ಮಾಡಿಸ್ಬೇಕಾದ್ರೆ ನಾವು ಕೂಡ ಯೋಚನೆ ಮಾಡಬೇಕು, ಇದು ಯಾಕೆ ಬಂದಿರ್ಬೋದು. ಈ ರೀತಿಯಾಗಿ ಈಶಾನ್ಯ ಕಟ್ಟಾಗೋದು ಪುರುಷರಿಗೆ ಅಷ್ಟೊಂದು ಒಳ್ಳೇದಲ್ಲ. ಅದೇ ರೀತಿ ಆ ಮನೆಯ ಮೊದಲ ಸಂತಾನಕ್ಕೆ ತುಂಬಾ ಒಂದು ತಾಪತ್ರಯ ತೊಂದರೆಯನ್ನ ಕೊಡುವಂಥದ್ದು. ಅದ್ರ ಜೊತೆಗೆ ಅಲ್ಲೇ ಈಶಾನ್ಯದಲ್ಲಿನೇ ಬಯೋ ಟ್ಯಾಂಕ್ ಅಂತ ಮಾಡ್ಕೊಂಡಿದ್ದಾರೆ. ಬಯೋ ಟ್ಯಾಂಕ್ ಅಂದ್ರೆ ಏನು? ಪಿಟ್ಗುಂಡಿ ಅಂತೇಳಿ ಅದನ್ನು ಸ್ವಲ್ಪ ಈಗ ಹೊಸದಾಗಿ ನಾವು ಮಾಡ್ತಿದ್ದಾರೆ ನೋಡಿ. ಈ ತರ ಸಂದರ್ಭ ಬಂದಾಗ ನಾನೊಂದು ಹೇಳೋದು ಮಾತೇನಂತಂದ್ರೆ, ನಿಮ್ಮ ಲೇಔಟಲ್ಲಿ ಏನಾದ್ರೂ ಯು ಜಿ ಡಿ ಇಲ್ವಾ, ನೀವು ನಿಮ್ಮ ಏನು ನಿಮ್ಮ ಪಂಚಾಯತಿನೋ ಮುನ್ಸಿಪಾಲ್ಟಿನೋ ಅಥವಾ ನಿಮ್ಮ ನಗರಸಭೆನೋ ಏನಿದೆಯೋ ಅಲ್ಲಿ ಅಪ್ಲೈ ಮಾಡಿ, ನಿಮ್ಮ ಏರಿಯಾದವರೆಲ್ಲ ಸೇರಿ ಅಪ್ಲೈ ಮಾಡಿ ಒಂದು ಯು ಜಿ ಡಿ ಕನೆಕ್ಷನನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಕಾಂಪೌಂಡ್ ಒಳಗಡೆ ಈ ರೀತಿಯಾದಂತಹ ವ್ಯವಸ್ಥೆಯನ್ನ, ಬಯೋ ಟ್ಯಾಂಕನ್ನು, ಪಿಟ್ಗುಂಡಿಯನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಆಮೇಲೆ ಈ ಈ ಟ್ಯಾಂಕ್ ಇರ್ತಾಗ ಬಂದಾಗ ಏನಾಗ್ಬಿಡುತ್ತೆ ನೋಡಿ, ಈ ಮನೆ ಆಗ್ಲೇ ಹೇಳಿದೆ ಪುರುಷರಿಗೆ ಟಾರ್ಗೆಟ್ ಆಗ್ತಾ ಇದೆ ಅಂತ. ಪುರುಷರಿಗೆ ಯಾವೆಲ್ಲ ರೀತಿಯಲ್ಲಿ ಟಾರ್ಗೆಟ್ ಆಗಿದೆ ಅಂತ ನಮ್ಗೆ ಆಗ್ಲಿಂದ ಹೇಳಿದೀನಿ. ಅದ್ರ ಜೊತೆಗೆ ಇದೊಂದು ಸೇರ್ಕೊಂಡಾಗ ಏನಾಗ್ಬಿಡುತ್ತೆ ಅಂತಂದ್ರೆ, ಆ ಮನೆಯ ಯಜಮಾನನಿಗೆ ಒಂದು ಜೀವನ ಪರ್ಯಂತ ನರಳತಕ್ಕಂತಹ ನ್ಯೂರಾಲಜಿಕಲ್ ಇಶ್ಯೂವನ್ನು ಕೊಟ್ಬಿಡುತ್ತೆ. ಯಾವ ರೀತಿಯಾಗಿ ಯಾವ ರೀತಿಯಾಗಿ ಅಂತಂದ್ರೆ, ಒಂದು ಈ ಪಾರ್ಕಿನ್ಸನ್ ಅಂತಕ್ಕಂಥದ್ದು ಬರುವಂಥದ್ದು, ಲಕ್ವಾ, ಈ ರೀತಿಯಾಗಿ ಲಾಂಗ್ ಟೈಮ್ ಡಿಸೀಸ್, ತುಂಬಾ ತಡವಾಗಿ ಗುಣವಾಗ್ತಕ್ಕಂತಹ ಕೆಲವೊಂದು ಈ ಕಂಪನ ರೋಗಗಳು ಇವೆಲ್ಲ ಬರ್ತವೆ. ನ್ಯೂರಾಲಜಿಕಲ್ ಏನು ಸಮಸ್ಯೆಗಳಿದೆಯೋ ಅವೆಲ್ಲವೂ, ಈ ವೆರಿಕೋಸ್ ವೇನ್ಸ್ ಇರ್ಬೋದು, ಇವೆಲ್ಲ ಸ್ವಲ್ಪ ತುಂಬಾ ಕಾಲ ಕಾಡತಕ್ಕಂತಹ ರೋಗಗಳು. ಅಂದ್ರೆ ನರ್ವ್ ರಿಲೇಟೆಡ್ ಸಮಸ್ಯೆಗಳು ಜಾಸ್ತಿಯಾಗಿ ಈ ರೀತಿಯಾಗಿ ನಾವು ಈಶಾನ್ಯವನ್ನ ಕೆಡಿಸ್ಕೊಂಡಾಗ ಬರುವಂಥದ್ದು. ಮತ್ತೆ ಈ ಈ ಈ ಪ್ರೆಸೆಂಟ್ ಅಲ್ಲಿ ನೀವು ನೋಡಿದ್ರೆ, ಮೊನ್ನೆ ನಾನೊಂದು ಪಿತೃದೋಷದ ವಿಡಿಯೋ ಕೂಡ ಮಾಡಿದ್ದೀನಿ. ಅದರಲ್ಲೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಪಿತೃದೋಷ ಹೇಗೆ ಯಾವೆಲ್ಲ ಸಮಯದಲ್ಲಿ ಬರುತ್ತೆ. ಇಲ್ಲಿ ಸ್ಟ್ರೇಟ್ ಅವೇ ನೀವೇ ನೋಡಿದ್ರೆ ಹೇಳ್ಬೋದು ಇದು ಪಿತೃದೋಷದ ಮನೆ ಅಂತೇಳಿ. ಈಶಾನ್ಯದಲ್ಲಿ ಯಾವಾಗ ಈ ರೀತಿಯಾಗಿ ಒಂದು ಸೆಪ್ಟಿಕ್ ಟ್ಯಾಂಕ್ ಬಂತೋ ಇದು ಪಿತೃದೋಷ ಮನೆಯಾಗಿ ಕನ್ವರ್ಟ್ ಆಗುತ್ತೆ. ಈ ರೀತಿಯಾಗಿ ಪಿತೃದೋಷ ಏನಾದರೂ ಬಂದಾಗ ಅದರಿಂದ ಏನೇನು ಸಮಸ್ಯೆ ಆಗುತ್ತೆ ಅನ್ನೋದನ್ನೆಲ್ಲ ನಾನು ನನ್ನ ಪಿತೃದೋಷದ ವಿಡಿಯೋದಲ್ಲಿ ಹೇಳಿದ್ದೀನಿ, ಅಲ್ಲಿ ಅದನ್ನ ನೋಡಿ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಈಶಾನ್ಯವನ್ನು ಕಟ್ ಮಾಡ್ಕೋಬೇಡಿ. ನಮ್ಮ ಮನೆ ಒಂದು ಮ್ಯಾಚ್ ಬಾಕ್ಸ್ ತರ ಇರಬೇಕು. ಮ್ಯಾಚ್ ಬಾಕ್ಸ್ ಅಲ್ಲಿ ಕಡ್ಡಿಗಳು ಹೇಗೆ ಎಷ್ಟು ದಿನ ಆದ್ರೂ ಬೆಚ್ಚಗಿರ್ತವೆ. ನಾವೇನಾದ್ರೂ ಕಡ್ಡಿ ಗೀರಿದ್ರೆ ಬೆಂಕಿ ಆಗುತ್ತೆ. ಅದೇ ಮ್ಯಾಚ್ ಬಾಕ್ಸ್ ಅನ್ನು ಯಾವ್ದಾದ್ರು ಒಂದು ಮೂಲೆ ಕಟ್ ಮಾಡ್ಬಿಟ್ರೆ ಆ ಕಡ್ಡಿಗಳು ಹತ್ಕೊಳ್ಳಲ್ಲ. ಆ ತರ ಒಂದು ಉದಾಹರಣೆಯನ್ನು ಕೊಟ್ಟೆ ನಿಮ್ಗೆ. ಹಾಗೆ ನಮ್ಮ ಮನೆ ಕೂಡ ಹಾಗಿದ್ದಾಗ ಮಾತ್ರ ನಾವು ಆಕ್ಟಿವ್ ಎನರ್ಜೆಟಿಕ್ ಆಗಿರ್ತೀವಿ. ಈ ರೀತಿಯಾಗಿ ಈಶಾನ್ಯವನ್ನ ಕಟ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಅದನ್ನ ಇನ್ನು ರೆಕ್ಟ್ಯಾಂಗಲ್ ಆಗಿ ಕವರ್ ಆಗೋ ತರ ಮಾಡ್ಕೋಬೇಕು. ಅದನ್ನ ಹಾಲ್, ಲಿವಿಂಗ್ ಹಾಲ್ಗಳನ್ನೇ ಸೇರ್ಕೊಳ್ಳಿ ಸೇರ್ಸ್ಕೊಳ್ಳಿ. ಈ ಸ್ಟೋರ್ ರೂಮ್ ಅನ್ನ ಅವಾಯ್ಡ್ ಮಾಡಿ. ಪೂಜಾ, ಇಲ್ಲೇನು ಪೂಜಾ ರೂಮ್ ಪಶ್ಚಿಮದಲ್ಲಿ, ಅದರ ಆಪೋಸಿಟ್ ಅಲ್ಲಿ ಪೂರ್ವದಲ್ಲಿ ಒಂದು ಪೂಜಾ ರೂಮ್ ಅನ್ನು ಮಾಡ್ಕೊಳ್ಳಿ. ಈ ರೀತಿಯಾಗಿ ನಿಮ್ಗೆ ನಮ್ಮ ಕಡೆಯಿಂದ ಸಲಹೆ ಬೇಕು ಅಂತಂದ್ರೆ, ನಿಮ್ ಕಡೆ ನಿಮ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ನಿಮ್ಗೆ ಏನೋ ಕನ್ಫ್ಯೂಷನ್ಸ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಪ್ಲಾನ್ ಅನ್ನ ಕರೆಕ್ಷನ್ ಮಾಡ್ಕೊಡ್ತೀವಿ. ಎಲ್ಲೇನು ಬರಬಾರ್ದು, ಎಲ್ಲೇನು ಬರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಇದು ನೈಂಟಿ ಡಿಗ್ರಿ ಇದ್ದಾಗ ಮಾತ್ರ ನಾನೇನೇನು ಹೇಳಿದೆ ಇವೆಲ್ಲ ಅಪ್ಲೈ ಆಗ್ತವೆ. ಪೂರ್ವ ನೈಂಟಿ ಡಿಗ್ರಿ ಇದ್ದಾಗ. ಹಾಗಾಗಿ ಡಿಗ್ರಿಗಳು ವ್ಯತ್ಯಾಸ ಆಗ್ತವೆ. ಕೆಲವೊಮ್ಮೆ ಪೂರ್ವ ಹಂಡ್ರೆಡ್ ಇರುತ್ತೆ, ಹಂಡ್ರೆಡ್ ಟೆನ್ ಇರುತ್ತೆ, ಈ ರೀತಿಯಾಗಿ ಪ್ಲಸ್ಸು ಮೈನಸ್ ಇರುತ್ತೆ. ಕೆಲವೊಮ್ಮೆ ಕೆಲವೊಮ್ಮೆ ಸೆವೆಂಟಿ ಫೈವ್ ಡಿಗ್ರಿ ಇರುತ್ತೆ ಪೂರ್ವ. ಸೊ ಅಂಥ ಸಂದರ್ಭದಲ್ಲೆಲ್ಲ ಈಗ ನಾನು ಹೇಳಿರ್ತಕ್ಕಂಥದ್ದು ಅಪ್ಲೈ ಆಗೋದಿಲ್ಲ. ಹಾಗಾಗಿ ಈ ಪ್ಲ್ಯಾನಲ್ಲಿ ಏನಿದೆಯೋ ಇದು ನೈಂಟಿ ಡಿಗ್ರಿಗೆ ಇರುತ್ತೆ, ಅದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸಿಕ್ಸ್ಟಿ ಫೋರ್ಟಿ ಅಂತ ಇಂಥ ದೊಡ್ಡ ಸೈಟ್ ಇದ್ದಾಗ ನೀವು ಅದನ್ನು ಸದ್ಬಳಕೆ ಮಾಡ್ಕೊಳ್ಳೋದು ನಿಮಗೆ ಬರಲ್ಲ ಅಂತಂದರೆ ತುಂಬ ಒಂದು ಅಪರಾಧ ಆಗ್ಬಿಡುತ್ತೆ. ಯಾಕಂದರೆ ಇಷ್ಟು ಖರ್ಚು ಮಾಡಿ ಮನೆ ಕಟ್ತಾ ಇರ್ತೀರಾ, ಈ ರೀತಿಯಾಗಿ ದಕ್ಷಿಣದಲ್ಲಿ ಸಂಪ್ ಮಾಡ್ಕೊಳ್ಳೋದಾಗ್ಲಿ, ದಕ್ಷಿಣ ಆಗ್ನೇಯದಲ್ಲಿ ಮೆಟ್ಲು ಮಾಡ್ಕೊಳ್ಳೋದಾಗ್ಲಿ, ಇವೆಲ್ಲ ಅತಿ ದೊಡ್ಡ ವಾಸ್ತುದೋಷಕ್ಕೆ ಕಾರಣ ಅನ್ನೋದನ್ನ ಮರಿಬೇಡಿ. ಆಲೋಚನೆ ಮಾಡಿ. ಸಾಕಷ್ಟು ವಿಡಿಯೋಗಳು ನೋಡ್ತಾ ಇರ್ತೀರ ನೀವು ಕೂಡ. ಮನೆ ಕಟ್ಟಬೇಕಾದ್ರೆ ಎಲ್ಲರೂ ಯೂಟ್ಯೂಬ್ ನೋಡ್ಕೊಂಡು ವಾಸ್ತು ಮಾಡ್ತಾ ಇದ್ದಾರೆ. ಇವಾಗ ಯೂಟ್ಯೂಬಲ್ಲಿ ನಾವು ಹೇಳ್ಕೊಡೋದು ನಿಮಗೆ ನಿಮಗೆ ಅದ್ರ ಬಗ್ಗೆ ವಿಚಾರಗಳು ತಿಳಿಲಿ ಅಂತ. ಹೇಗೆ ನಾವು ನಮ್ಮ ಬಟ್ಟೆಯನ್ನು ನಾವೇ ಹೊಲ್ಕೊಳಕ್ಕಾಗೋದಿಲ್ವೋ, ಒಬ್ಬ ಟೈಲರ್ ಸಹಾಯ ಬೇಕು, ಆ ರೀತಿಯಾಗಿ ಇಂಥ ಒಂದು ವಿಚಾರಗಳನ್ನು ನೀವು ಯಾರಿಗೆ ಮಾಹಿತಿ ಇದೆಯೋ, ಯಾರು ಅದರಲ್ಲಿ ಎಕ್ಸ್ಪರ್ಟ್ ಇದ್ದಾರೋ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ನಿಮ್ಮ ಪ್ಲ್ಯಾನನ್ನು ಪರಿಶೀಲನೆ ಮಾಡ್ಕೊಂಡು ಮುಂದುವರಿರಿ. ಗಡಿಬಿಡಿ ಮಾಡಬೇಡಿ. ಸಾಕಷ್ಟು ಖರ್ಚು ಮಾಡ್ತಾ ಇರ್ತೀರ ಮನೆ ಕಟ್ಟುವಾಗ, ಅದಕ್ಕಂತ ಒಂದು ಸಮಯವನ್ನು ತಗೊಂಡು ಸ್ವಲ್ಪ ಪೇಷನ್ಸಿಂದ ಪ್ಲ್ಯಾನನ್ನು ಮಾಡಿಕೊಂಡು ಆ ಪ್ಲ್ಯಾನಲ್ಲಿ ಏನಾದ್ರು ತಪ್ಪುಗಳಿದೆಯಾ ಅಂತ ವಾಸ್ತು ಪರಿಶೀಲನೆ ಮಾಡಿಕೊಂಡು ಮುಂದುವರಿರಿ. ಈ ದಕ್ಷಿಣಮುಖಿ ಸೈಟ್ನಲ್ಲಿ ಏನು ಈ ಮನೆ ಸಿಕ್ಸ್ಟಿ ಫೋರ್ಟಿದು ಪ್ಲ್ಯಾನ್ ಬಂದಿದೆ, ಇದರ ಒಂದು ಕರೆಕ್ಷನ್ ನಿಮಗೆ ನಾನು ಕರೆಕ್ಷನನ್ನು ತಿಳಿಸಿದ್ದೀನಿ. ಮತ್ತು ಇದರಲ್ಲಿ ಏನು ತೊಂದರೆಗಳಿತ್ತು, ಅದರಿಂದ ಏನು ಪರಿಣಾಮ ಆಗ್ತಾ ಇತ್ತು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಈ ದಕ್ಷಿಣಮುಖಿ ಸೈಟಿನ ವಿಡಿಯೋ ವಿಚಾರ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದೆ ಮತ್ತೆ ಯಾವ್ದಾದ್ರು ಪ್ಲಾನ್ ಕರೆಕ್ಷನ್ ಇದ್ರೆ ಕೂಡ ಅದನ್ನು ನಿಮ್ಮ ಮುಂದೆ ಲೈವ್ ಆಗಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.